ಹಾಯ್, ನಮಸ್ಕಾರ ಎಲ್ರಿಗೂ. ನನ್ನ ಹತ್ರ ವಿಡಿಯೋ ಆಗ್ತಿರೋ ಟೈಮಲ್ಲಿ ಎಲ್ಲರೂ ಸ್ವಲ್ಪ ಜಾಸ್ತಿ ಜನ ಕೇಳ್ತಿದ್ರು, ನೀವು ಒಂದು ವಿಡಿಯೋ ಏನಾದರೂ ಕನ್ನಡದಲ್ಲಿ ವಿಡಿಯೋ ಮಾಡಿ ಹಾಕಿ, ನಮಗೆ ಏನೂ ಅರ್ಥ ಆಗ್ತಿಲ್ಲ, ಬರೀ ತಮಿಳಲ್ಲಿ ಹಾಕ್ತೀರಾ ಅಂತ. ಸೊ ಅದಕ್ಕೋಸ್ಕರನೇ ಕನ್ನಡದಲ್ಲಿ ವಿಡಿಯೋ ಮಾಡೋಣ ಅಂತ ಶುರು ಮಾಡಿದ್ದೀನಿ. ನನಗೇನು ಅಷ್ಟೊಂದು ಕನ್ನಡ ಬರಲ್ಲ, ಬಟ್ ಬರೋ ಅಷ್ಟು ಕರೆಕ್ಟಾಗಿ ಮಾತಾಡ್ತಿದ್ದೀನಿ. ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಟೈಮ್ ಕನ್ನಡದಲ್ಲಿ ವಿಡಿಯೋ ಮಾಡೋದ್ರಿಂದ ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಒಂದು ಥಿಂಕಿಂಗಲ್ಲಿದ್ದೆ. ಸೊ ಅವಾಗಲೇ ನೆನಪಾಯಿತು, ಫಸ್ಟ್ ಫಸ್ಟ್ ವಿಡಿಯೋ ಮಾಡ್ತಿದ್ವಿ, ದೇವರಿಂದನೇ ಸ್ಟಾರ್ಟ್ ಮಾಡೋಣ ಅಂತ. ಸೊ ಅದಕ್ಕೋಸ್ಕರನೇ ನಮ್ಮೂರಲ್ಲಿ ಒಂದು ಚಿಕ್ಕ ಫೇಮಸ್ ಆಗಿರೋ ಟೆಂಪಲ್ ಒಂದಿದೆ, ಹಂಗಂದರೆ ದೇವಸ್ಥಾನ ಒಂದಿದೆ. ಸೊ ಅದು ಎಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ನೋಡಿದ್ರೆ, ನನಗೆ ಇಷ್ಟ ಆಗಿರೋರು ನಿಮ್ಗೆಲ್ರಿಗೂ ಇಷ್ಟ ಆಗಿರೋ Shivan temple ಸ್ಟಾರ್ಟ್ ಮಾಡೋಣ ಅಂತ ಒಂದು ಐಡಿಯಾ ಬಂತು. ಸೊ ಅದಕ್ಕೋಸ್ಕರನೇ ಏನು ಮಾಡಿದೆ, ಈ Shivan temple ಎಲ್ಲಿದೆ ಅಂತ ನೋಡಿದ್ರೆ ವೇಲೂರು ಡಿಸ್ಟಿಕ್ಕಲ್ಲಿ ಇದೆ. ವೇಲೂರು ಡಿಸ್ಟಿಕ್ ಅಂದರೆ ನಿಮಗೆ ನೆನಪು ಬರೋದು ಒಂದು ವೇಲೂರು ಫೋರ್ಟ್ ಬರುತ್ತೆ, ಇಲ್ಲಾಂದರೆ ಗೋಲ್ಡನ್ ಟೆಂಪಲ್ ಬರ್ಬೋದು. ಸೊ ಇದು ಎರಡಿಂದನೇ ವೇಲೂರು ಫೇಮಸ್ ಆಗಿರೋದು. ಸೊ ಇದು ಒಂದು ಫೇಮಸ್ ಸ್ಪಾಟು, ಬಟ್ ಯಾರಿಗೂ ಗೊತ್ತಿಲ್ದಿರೋದು. ಇಲ್ಲಿಂದ ಒಂದು 5 or 6 kilometre range above ಹೋದ್ರೇ ಈ ಟೆಂಪಲ್ ಎಲ್ಲಿದೆ ಅಂತಲೇ ಯಾರಿಗೂ ಗೊತ್ತಿರಲ್ಲ. ಸೊ ಆ ರೇಂಜಿಗೆ ಒಂದು ಟೆಂಪಲು ನಾನು ಫಸ್ಟ್ ಟೈಮು ಮೋಸ್ಟ್ಲಿ ಇದು ಯಾರನ್ನು ಕವರ್ ಮಾಡಿರಲ್ಲ, ಫಸ್ಟ್ ಟೈಮ್ ನಾನೇ ಕವರ್ ಮಾಡ್ಬೇಕು ಅಂದ್ಕೊಂಡಿದ್ದೆ. ಸೊ ಫಸ್ಟ್ ಟೈಮ್ ಕವರ್ ಮಾಡಿ ಈ ಟೆಂಪಲು ಹೇಗೆ ಬಂತು, ಎಲ್ಲಿದೆ ಅಂತ ಫುಲ್ ಡೀಟೇಲ್ ಆಗಿ ನಿಮ್ಗೆ ಹೇಳ್ತೀನಿ. ಈ ಟೆಂಪಲ್ ಬಗ್ಗೆ ನಾನು ಹೇಳಿದ್ರಿಂದ ನಿಮ್ಗೊಂದು ಸ್ವಲ್ಪ ಡೌಟ್ ಬರ್ಬೋದು, ಎಲ್ಲ ಕಡೆ ಎಲ್ಲಿ ನೋಡಿದ್ರೆ ಟೆಂಪಲ್ಸ್ ಇರುತ್ತೆ ಜಾಸ್ತಿ, ಇದೇನು ಸ್ಪೆಷಾಲಿಟಿಯಾಗಿ ಟೆಂಪಲ್ ನೀನು ಇವತ್ತು ತೋರಿಸ್ತೀಯ ಅಂತ ನಿಮ್ಗೊಂದು ಕ್ವಶನ್ ಬರ್ಬೋದು. ಹೌದು, ಇದು ತುಂಬ ಸ್ಪೆಷಲೇ. ಹೆಂಗಂತ ನೋಡಿದ್ರೆ, ಒಬ್ಬರು ಏನು ಮಾಡ್ತಿದ್ದಾರೆ, ಅವ್ರು ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಸರಿ ವ್ಯವಸಾಯ ಮಾಡೋಣ ಅಂತ ಸ್ಟಾರ್ಟ್ ಮಾಡೋಣ ಅಂತ ಒಂದು ಟ್ರ್ಯಾಕ್ಟರ್ ತಗೊಂಬಂದು ಆ ಟ್ರ್ಯಾಕ್ಟರ್ನ ವ್ಯವಸಾಯ ಲ್ಯಾಂಡಲ್ಲಿ ಬಿಟ್ಟಿದ್ದಾರೆ. ಈ ಟೆಂಪಲಲ್ಲಿ ಏನು ಸ್ಪೆಷಲ್ ಅಂದರೆ, ಒಬ್ಬರು ಫಾರ್ಮರ್ ಏನು ಮಾಡಿದ್ದಾರೆ ಅಂದರೆ, ಸರಿ ನಮ್ಮ ಲ್ಯಾಂಡಲ್ಲಿ ಏನಾದರೂ ಅಗ್ರಿಕಲ್ಚರ್ ಮಾಡೋ ಹಾಕೋಣ ಅಂತ ಟ್ರ್ಯಾಕ್ಟರ್ ತೊಗೊಂಬಂದು ಉಳ್ತಿರೋ ಟೈಮಲ್ಲಿ ನೋಡಿದ್ರೆ ಪಟ್ ಅಂತ ಒಂದು ಸೌಂಡು, ಆ ಟ್ರ್ಯಾಕ್ಟರ್ದು ಇದು ಇದೆಯಲ್ಲ ಇಳ್ಕೊಂಡು ಹೋಗೋ ಥರ ಮಣ್ಣಿನ, ಅಲ್ಲಿ ಒಂದು ಪಟ್ ಅಂತ ಸೌಂಡ್. ಏನು ಇಲ್ಲಿ ಪಟ್ ಅಂತ ಸೌಂಡ್ ಬರ್ತಿದೆಯಲ್ಲ ಅಂತ ನೋಡ್ಬಿಟ್ಟು ಅವ್ರು ಏನು ಮಾಡಿದ್ರು, ಗಾಡಿನ ಸ್ಟಾಪ್ ಮಾಡೋದು. ಸ್ಟಾಪ್ ಮಾಡಿಬಿಟ್ಟು ಏನಿದು ಒಂದು ಕಪ್ಪು ಕಲ್ಲು ಥರ ಇದೆ ಅಂತ ನೋಡ್ಕೊಂಡು ಹೋದ್ರು. ಆವಾಗ ಅಲ್ಲಿ ಒಂದು 5 ನಿಮಿಷ ಗಾಡಿನ ಸ್ಟಾಪ್ ಮಾಡಿ ಆ ಕಲ್ಲನ್ನು ನೋಡಿ ಸ್ವಲ್ಪ ತೆಗಿಯಕ್ಕೆ ಶುರು ಮಾಡಿದ್ರು. ತೆಗಿಯಕ್ಕೆ ಶುರು ಮಾಡಿದ ತಕ್ಷಣ ಏನಾಯ್ತು ಅಂದರೆ, ಏನೋ ಒಂಥರ ಫುಲ್ ಬ್ಲ್ಯಾಕ್ ಸ್ಟೋನ್ ಥರ ಇತ್ತು. ಯಾಕಂದರೆ ಹಳೆಗಾಲದಿಂದ ಹೆಂಗಿರುತ್ತೋ ಆ ಸ್ಟೋನು, ಆ ಥರ ಸ್ಟೋನ್ ಆಗಿ ಇತ್ತು. ಸರಿ, ಇದೇನೋ ಒಂದಿದೆ ನಮ್ಮ ಲ್ಯಾಂಡಲ್ಲಿ, ಸೊ ಇದನ್ನು ಫುಲ್ ತೆಗೆದು ನೋಡೋಣ ಏನಿದೆ ಅಂತ ನೋಡಿದ್ರೆ ಒಂದು 5 ಫೀಟ್ ಆರ್ 6 ಫೀಟಲ್ಲಿ ಶಿವಲಿಂಗ ಸ್ಟ್ಯಾಚು ಇಲ್ಲಿ ಕಂಡುಹಿಡಿದಿದ್ದಾರೆ. ಸೊ ಇಲ್ಲಿ ಕಂಡುಹಿಡಿದ್ರಿಂದ ಅವ್ರೇನು ಮಾಡಿದ್ದಾರೆ, ಆ ಲ್ಯಾಂಡಲ್ಲಿ ಕರೆಕ್ಟಾಗಿ ಒಂದು 10 to 10 ಅದನ್ನು ಫುಲ್ಲು ಒಂದು ದೇವ್ರಿಗೋಸ್ಕರ ಇದು ಹಿಂಗೆ ಇರಲಿ, ಯಾರಾದರೂ ಬರಲಿ ಬಂದು ನೋಡ್ಕೊಂಡು ಹೋಗಲಿ, ಸೊ ಹಂಗಂತೇಳಿ ಅದನ್ನು ಹಂಗೆ ಬಿಟ್ಬಿಟ್ಟಿದ್ದಾರೆ. ಸೊ ಇದು ಫುಲ್ಲು ದೇವ್ರಿಗೋಸ್ಕರನೇ ಆ ಲ್ಯಾಂಡನ್ನು ಫುಲ್ ಪ್ರಾಪರ್ಟಿಯಾಗಿ ಮಾಡಿಸಿದ್ದಾರೆ.
ನೋಡಿ, ಈ ಕಬ್ಬಿನ ತೋಟ ಇದೆಯಲ್ಲ, ಇದ್ರ ಸೆಂಟ್ರಲ್ಲೇ ಹೋಗ್ಬೇಕು ನಾವು ಆ ಟೆಂಪಲ್ಗೆ. ಈ ಟೆಂಪಲ್ ಅಂದರೆ ಅಷ್ಟೊಂದು ಏನು ಬಿಲ್ಡ್ ಮಾಡಿರಲ್ಲ, ಬಟ್ ಇವರು ಹೊಲದಲ್ಲಿ ಸಿಕ್ಕಿದೆ ಅಂತ ಇವರು ದಿನ ಪೂಜೆ ಮಾಡ್ಕೊಂಡು ಬರ್ತಿದ್ದಾರೆ. ಅಂಡ್ ವಿಶೇಷ ದಿನಗಳು ಯಾವುದಾದ್ರು ಬಂದರೆ ಆವಾಗಲೂ ಪೂಜೆಗಳು ನಡೆಯುತ್ತೆ ಇಲ್ಲಿ. ಈ ದಾರಿ ನೋಡಿ ಹೆಂಗಿದೆ. ಚಪ್ಪಲಿ ಇಲ್ಲೇ ಬಿಟ್ಬಿಡೋಣ, ಅಂದರೆ ದೇವಸ್ಥಾನ ಬಂತು.
ஒளிர்விடும் எம் தேசனே, குளிர்மலை தன் வாசனே, எழில்மிகு எம் நேசனே, அழித்தொழிக்கும் ஈசனே. இல்லாமல் ஆடும் பந்தமே, கல்லாகி நிற்கும் பூதமே, கல்லாய.
ಈ ಜಾಗದಲ್ಲೇ ಅವ್ರ ಲ್ಯಾಂಡಲ್ಲಿ ಟ್ರ್ಯಾಕ್ಟರ್ನ ಯೂಸ್ ಮಾಡ್ತಿರೋ ಟೈಮಲ್ಲಿ ಸೌಂಡ್ ಬಂದು ಏನಾದ್ರು ಸೌಂಡ್ ಬಂದು ಗಾಡಿನ ಸ್ಟಾಪ್ ಮಾಡಿ ಅವ್ರು ನಿಲ್ಲಿಸಿ ನೋಡಿದ್ದಕ್ಕೆ ಈ ಥರ ಚಿಕ್ಕ ಬ್ಲ್ಯಾಕ್ ಥರ ಶಿವಲಿಂಗ ಸ್ಟಾಪ್ ಇದೆ ಅಲ್ವಾ, ಸೊ ಅಲ್ಲಿ ಕಾಣ್ತಿರೋದಕ್ಕೆ ಅವರು ಫುಲ್ಲು ತೆಗೆದು ನೋಡೋಣ ಮಣ್ಣನ್ನು ಅಂತ ತೆಗೆದು ನೋಡಿದ್ದಕ್ಕೆ ಶಿವಲಿಂಗನ ಸ್ಟ್ಯಾಚು ಇಲ್ಲಿ ಸಿಕ್ಕಿದೆ. ಸೊ ಸಿಕ್ಕಿದ್ದಕ್ಕೆ ಇಲ್ಲೇ ಒಂದು ಟೆಂಪಲ್ ಥರ ಇದನ್ನು ಕಟ್ಟಬೇಕಂತ ಹೋಲ್ಡ್ ಮಾಡಿ ಇಟ್ಟಿದ್ದಾರೆ. ಸೊ ಈ ಟೆಂಪಲು ನೀವು ಯಾವ್ಯಾವುದೋ ಊರಲ್ಲಿ ಹೋಗಿ ಶಿವನ ದರ್ಶನ ಮಾಡಿರ್ಬೋದು. ಸೊ ಇದು ನಮ್ಮೂರ ಕಡೆ ಸಿಕ್ಕಿರೋ ಚಿಕ್ಕ ಶಿವಲಿಂಗ. ಸೊ ಇದು ನಮಗೆ ಸ್ಪೆಷಲೇ. ಆ್ಯಂಡ್ ನೀವು ಬಂದು ದರ್ಶನ ಮಾಡ್ಕೊಂಡು ಹೋಗಿ, ಎಲ್ಲರಿಗೂ ಒಳ್ಳೇದಾಗಲಿ. ಆ ಶಿವಲಿಂಗ ನೋಡೋಕ್ಕೆ ಈ ದಾರಿಯಲ್ಲೇ ಹೋಗಬೇಕು. ಈ ದಾರಿಯಲ್ಲಿ ಹೋಗಿ ಅಲ್ಲಿ ಆ ಚಿಕ್ಕದಾಗಿ ಒಂದು ದಾರಿ ಸಿಗುತ್ತೆ, ಆ ದಾರಿಯಲ್ಲಿ ಹೋದರೆ ನಿಮ್ಗೆ ಸಿಗುತ್ತೆ. ಅದು ಹೋಗೋದ್ರೊಳಗೆ ಆ ಚಿಕ್ಕದಾಗಿ ಒಂದು ನದಿ ಥರ ಕ್ರಾಸ್ ಮಾಡ್ಕೊಂಡು ಬರಬೇಕು. ಬರೋ ಟೈಮಲ್ಲಿ ಇದು ಒಂದು ನೋಡಿಕೊಂಡು ಹಂಗೆ ಒಳಗೆ ಹೋದರೆ ನಿಮಗೆಲ್ಲ ಸ್ಟ್ಯಾಚು ಸಿಗುತ್ತೆ. ಅಷ್ಟೇ ರೀ, ಈ Shivan temple ಇಲ್ಲೇ ಇದೆ. ಸೊ ಇಲ್ಲಿಂದ ನಾನು ಹೋಗಿ ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬಂದೆ. ಈ ಬರೋ ದಾರಿಯಲ್ಲಿ ನೋಡಿದ್ರೆ ನಿಮಗೆ ಒಂದು ಚಿಕ್ಕ ನದಿ ಥರ ಸಿಗುತ್ತೆ. ಈ ನದಿಯಲ್ಲಿ ಸ್ವಲ್ಪ ನೀರುಗಳು ಜಾಸ್ತಿ ಹೋಗ್ತಿದೆ ಇವಾಗ. ಇವಾಗ ಸ್ವಲ್ಪ ಎಲ್ಲಿ ನೋಡಿದ್ರೆ ರೈನಿಂಗ್ ಸೀಸನ್ ಇರೋದ್ರಿಂದ ಜಾಸ್ತಿ ನೀರು ಹೋಗ್ತಾ ಇದೆ. ನೀವು ಗಾಡಿಯಲ್ಲಿ ಇನ್ ಕೇಸ್ ಇಲ್ಲಿ ಬರೋ ಥರ ಇದ್ದರೆ ಗಾಡಿಯಲ್ಲಿ ಸ್ಟಾಪ್ ಮಾಡಿಬಿಟ್ಟು ಕಡೆ ಹೋಗ್ಬೋದು. ಈ ವಿಡಿಯೋ ನೋಡ್ತಿರೋದು ಎಲ್ಲರೂ <laughs> ಕ್ವಶನ್ ಕೇಳ್ಬೋದು, ನಾನು ಯಾಕಪ್ಪ ಇಲ್ಲಿಂದ ಇಷ್ಟು ದೂರ ಬರಲಿ, ಇಲ್ಲಿ ಬಂದು ಇಲ್ಲಿ ನೋಡಲಿ ಅಂತ. ಇನ್ ಕೇಸ್ ನೀವು ಫ್ಯೂಚರ್ಗೆ ವೇಲೂರು ಬರ್ತಿದ್ದೀರಾ ಅಂದ್ಕೊಳ್ಳಿ, ವೇಲೂರು ಅಂದರೆ ನಿಮಗೆ ಫಸ್ಟ್ ಒಂದು ಥಿಂಕಿಂಗ್ ಬರೋದು ವೇಲೂರು ಫೋರ್ಟ್ ಆಗಿರುತ್ತೆ, ಇನ್ನೊಂದು ಗೋಲ್ಡನ್ ಟೆಂಪಲ್ ಆಗಿರುತ್ತೆ. ಸೊ ಈ ವಿಡಿಯೋ ನೋಡಿದ ತಕ್ಷಣ, ಈ ವಿಡಿಯೋ ನೋಡಿದ ಮೇಲಿಂದ ನಿಮಗೆ ವೇಲೂರು ಅಂದರೆ ಪಕ್ಕ ಇದು ಒಂದು ನೆನಪಿಗೆ ಬಂದೇ ಬರುತ್ತೆ. ಆ ಥರ ನಾನು ಹೋಪ್ ಇಟ್ಕೊಂಡಿದ್ದೀನಿ. ಪಕ್ಕ ಈ ವಿಡಿಯೋ ನೆನಪಿಗೆ ಬಂದರೆ ಇಲ್ಲಿಂದ ಹೋಗೋ ವೇಲೂರು ಟು ಒಡಗತ್ತೂರು ಹೋಗೋ ದಾರಿ ಇದು. ಅಲ್ಲಿಂದ ಒಂದು ಲೆಫ್ಟ್ ಸೈಡಲ್ಲಿ ಒಂದು ಕರಡಿಗುಡಿ ಅಂತ ಒಂದು ಸ್ಟಾಪಿಂಗ್ ಇದೆ. ಆ ಸ್ಟಾಪಿಂಗ್ ಬಂದರೆ ಆ ಸ್ಟಾಪಿಂಗಿಂದ ಲೆಫ್ಟಲ್ಲಿ ಒಂದು 3 ಕಿಲೋಮೀಟರ್ ಒಳಗೆ ಬರಬೇಕು. ಒಳಗೆ ಬಂದರೆ ನಿಮಗೆ ಈ ಥರ ಒಂದು ಮೇನ್ ರೋಡ್ ಕನೆಕ್ಟಿವಿಟಿ ಒಂದು ಸಿಗುತ್ತೆ. ಇಲ್ಲಿ ಮೇನ್ ರೋಡಲ್ಲಿ ಬಂದರೆ ಇಲ್ಲಿಂದ ಬಂದು ಯಾರನ್ನಾದ್ರೂ ಈ ಟೆಂಪಲ್ ಎಲ್ಲಿದೆ ಅಂತ ಕೇಳಿದ್ರೆ ಅವರು ನಿಮಗೆ ದಾರಿ ತೋರಿಸ್ತಾರೆ. ಸೊ ಅಲ್ಲಿ ಹೋಗಿ ನೋಡ್ಬೋದು.